ಮೈಸೂರಿನ ಮೂಡ ಆಫೀಸ್ ಹಿಂಭಾಗ ಇರುವ ಟೀ ಸ್ಟಾಲನ್ನು ಒಂದು ಸಲ ಭೇಟಿಯಾಗೋಣ. ಚಂದ್ರಣ್ಣ,
ಹಾಂ, ಲೆಸ್ಸಾ ಈಗ ಇಟ್ಟಿದ್ದೀನಿ, ಒಂದು ಎರಡು ನಿಮಿಷ.
ವಾ ನಮಸ್ಕಾರ, ಚೆನ್ನಾಗಿದ್ದೀರಾ?
ಹೇಳಿ ಸರ್. ಹಾಂ, ಸೂಪರ್.
ಏನ ಟೀ ಇಲ್ಲಿ ಇಲ್ಲಿ ಬಂದಿದ್ದೀರಾ? ಬರ್ತಾ ಇರ್ತೀರಾ ಇಲ್ಲಿ?
ಟೀ ಚೆನ್ನಾಗೈತೆ ಅಂತ ಬರ್ತೀವಿ.
ಹಾಂ, ಇಲ್ಲಿ ಟೀ ಚೆನ್ನಾಗಿರ್ತದಣ್ಣ?
ಚೆನ್ನಾಗಿರ್ತದೆ.
ಹೌದಾ, ವೆರಿ ಗುಡ್.
ಏನು ಜಾಗ?
ಹಾಂ ಚಂದ್ರಣ್ಣ ನಮಸ್ಕಾರ.
ಸರ್ ನಮಸ್ಕಾರ ಸರ್.
ನೀವು ಮೈಸೂರಲ್ಲಿ ಈಗ ಈ ಒಂದು ಮೂಡ ಆಫೀಸ್ ಎದುರುಗಡೆ ಟೀ ಅಂಗಡಿ ಮಾಡಿದ್ದೀರಾ.
ಹಾಂ ಹೌದು
ಹಲವಾರು ವ್ಯಕ್ತಿಗಳು ಇಲ್ಲಿ ತುಂಬ ಚೆನ್ನಾಗಿರುತ್ತೆ ಟೀ ಅಂತ ಹೇಳಿದ್ರು.
ಹೌದು ಸರ್.
ನಾವು ಕೂಡ ಒಂದು ಭೇಟಿ ಮಾಡೋಣ ಅಂತ ಬಂದೆ.
ಹಾಂ
ನೀವು ಮೈಸೂರಲ್ಲಿ ಎಲ್ಲಿರೋದು?
ಸರ್, ನಮ್ಮ ಸ್ವಂತ ಕುಂಬಾರಕೊಪ್ಪಲು ಸರ್.
ಕುಂಬಾರಕೊಪ್ಪಲ?
ಹಾಂ, ಅಲ್ಲಿಂದ ಇಲ್ಲಿಗೆ ಬರೋದು.
ಹಾಂ, ವೆರಿ ಗುಡ್.
ಹ್ಞೂ ಎರಡು
ಎಷ್ಟು ಎಷ್ಟು ವರ್ಷದಿಂದ ಈ ಒಂದು ಟೀ ಅಂಗಡಿನ ಮಡಗಿದ್ದೀರಾ?
ಸರ್, ನಾನು ಎರಡು ಸಾವಿರದ ನಾಲ್ಕರಿಂದ ಇಟ್ಟಿದ್ದೀನಿ.
ಹಾಂ ಹಾಂ,
ಆಮೇಲೆ ಮಧ್ಯದಲ್ಲಿ ಒಂದು ಸ್ವಲ್ಪ ಕೊರೋನಾ ಟೈಮಲ್ಲಿ ಗ್ಯಾಪ್ ಆಗಿತ್ತು.
ಓಕೆ ಓಕೆ,
ಈಗ ಮತ್ತೆ ಸ್ಟಾರ್ಟ್ ಮಾಡಿದ್ದೀವಿ. ಈಗ ಬಂದು ಮೂರು ವರ್ಷ ಆಯ್ತು, ಎರಡು ವರ್ಷ ಆಯಿತು. ಮತ್ತೆ ಎಲ್ಲ ಈಗ ನಮ್ಮ ಕಾಲೇಜ್ ಹುಡುಗರು, ಮೂಡ ಆಫೀಸು, ಇಲ್ಲಿ ಸಿ ಸಿ ಕ್ಲಬ್ಬು, J D office, Chamundi guest house, ನಮ್ಮ ಸಾರಾ ಮೈಸೂರು ಆಫೀಸಿಗೆ ಬರೋರು, ಆಮೇಲೆ ಕಾಲೇಜ್ ಹುಡುಗರು ಹುಡುಗಿರು ಎಲ್ಲ ಬಂದು ಟೀ ಕುಡಿತಾರೆ ಸರ್.
ಹಾಂ ಹ್ಞೂ, ಓಕೆ ಓಕೆ. ಹೇಗಿದೆ ವ್ಯಾಪಾರ?
ಪರವಾಗಿಲ್ಲ ಸರ್, ಚೆನ್ನಾಗಿದೆ.
ಇದು ಮುಂದುವರ್ಸ್ಕೊಂಡು ಹೋಗ್ಬೋದಾ?
ಹಾಂ, ಹೋಗ್ಬೋದು ಸರ್.
ಎಲ್ಲ ನಿಮ್ಮ ತ ಅನುಕೂಲ ಆಗಿದೆ.
ಹ್ಞೂ, ತೊಂದರೆ ಏನಿಲ್ಲ ನಮಗೆ, ಟೀ ಅಂಗಡಿನೇ ನಮಗೆ.
ಹೌದಾ? ಹಾಂ, ನೀವು ನೀವು ಟೀ ಮಾಡೋ ಇದು ನೋಡಿದೆ ನಾನು, ರುಚಿಯಾಗಿ ರುಚಿಯಾಗಿ ಕುಡಿಬೋದು ಅನ್ನಿಸ್ತಾ ಇದೆ.
ಹಾಂ ಹಾಂ,
ಇಲ್ಲಿ ಇಲ್ಲಿರೋಂತಹ ಸ್ನೇಹಿತರನ್ನ ನಾನು ಇಲ್ಲಿ ಬರೋಂಥವ್ರನ್ನ ಮಾತಾಡೋಣ.
ಮಾತಾಡಿಸಿ ಸರ್, ಮಾತಾಡಿಸಿ ನೋಡಿ. ಹ್ಞೂ.
ಸರ್ ನಮಸ್ತೆ, ನಿಮ್ಮ ಹೆಸರು ಗೊತ್ತಾಗಲಿಲ್ಲ.
ಸರ್ ನಮಸ್ಕಾರ. ಸರ್ ಉಮೇಶ್ ಅಂತ.
ಉಮೇಶ್ ಅವರು. ಎಲ್ಲಿ ಇರೋದು ಸರ್ ನೀವು?
ನಾನು ರಾಮಕೃಷ್ಣ ನಗರ I block.
ಹಾಂ, ಇಲ್ಲಿ ಬರ್ತಾ ಇರ್ತೀರಾ?
ಹ್ಞೂ, ಟೀ ಕುಡಿಯೋಕ್ಕೆ ಅಂತ ಬರ್ತೀನಿ. ಹ್ಞೂ, ಅಲ್ಲೇ ಮೂಡ ಕೆಲಸಗಳಿರ್ತದೆ.
ಹೌದಾ? ಹಾಂ ಹಾಂ ಹಾಂ.
ಅಲ್ಲಿ ಟೀ ಚೆನ್ನಾಗಿ ಮಾಡ್ತಾರಲ್ಲ, ಅದಕ್ಕೋಸ್ಕರ ಬರ್ತೀನಿ.
ಅಂದರೆ ನಿಮಗೆ ಇಲ್ಲಿ ಟೀ ಇಷ್ಟ ಆಗಿದೆನೇ?
ಹಾಂ, ಟೀ ಇಷ್ಟ ಆಗಿದೆ.
ಏಕೆಂದರೆ ನಾವು ಟೀ ಕುಡಿಬೇಕು ಅಂದರೆ ಚೆನ್ನಾಗಿದ್ರೆ ಮಾತ್ರನೇ ಬರೋಕ್ಕೆ ಸಾಧ್ಯ.
ಹೌದು, ಸತ್ಯ.
ಸುಮ್ಮನೆ ಟೀ ಕುಡ್
ನಾವು ಮೈಸೂರು ರಿಫ್ರೆಶ್ಮೆಂಟ್ಗೆ ಹೋಗ್ತಾ ಇದ್ವಿ ಅಲ್ಲಿ, ಅದೇ ಥರ ಟೀ ಇಲ್ಲಿ ಕೊಡ್ತಾರಲ್ಲ ಅಂತ.
ಸರ್ ಸರ್ ಹಾಂ ಹ್ಞೂ
ಸರ್, ನಮ್ಮ ಸ್ನೇಹಿತರು ಪ್ರಮುಖ
ಹಾಂ, thank you thank you sir.
ಹಾಂ, ಅದರಿಂದ ಇಲ್ಲಿ ಕುಡಿತಾ ಇದ್ವಿ.
Sir ಇರಲಿ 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 ಸರ್, ನೀವು ಬರ್ತಾ ಇರ್ತೀರಾ?
ಅವರು ಬರ್ತಾವ್ರೆ. ಹಾಂ, ಬರ್ತಾ ಇದ್ದೀವಿ ಸರ್. ನಾವು ಹೆಬ್ಬಾಳಲ್ಲಿ ವಾಸ.
ಹಾಂ ಹಾಂ
ಇಲ್ಲಿ ಮೂಡಕ್ಕೆ ಬಂದಾಗ ಟೀ ಕುಡಿಗೆ ಬರ್ತಾ ಇರ್ತೀವಿ.
ನಿಮ್ಮ ಹೆಸರು ಸರ್?
ಸರ್, ಸ್ವಾಮಿ ಅಂತ.
ಏನು ಮಾಡ್ಕೊಂಡಿದ್ರಿ?
ನಾವು ಇಲ್ಲೇ ಸಣ್ಣ ಪುಟ್ಟ ಕೆಲಸ ಮಾಡ್ತಿರ್ತೀವಿ ಸರ್. ಏನು ಮಾಡಿರಿ ಈಗ? ಏನು ಮಾಡಿಕಾಯ್ಕ
<laughs> ಅಲ್ಲಲ್ಲ ಅಲ್ಲ, ಮೊದಲು ಏನಾರು?
ಏನೂ ಇಲ್ಲ, ಮಾಮೂಲಿ ಸಣ್ಣ ಪುಟ್ಟ ವ್ಯವಸಾಯ ಮಾಡ್ತೀವಿ ಅಷ್ಟೇ.
ಹಾಂ, ಇಲ್ಲಿ ಹೇಗಿದೆ ಟೀ?
ಟೀ ಚೆನ್ನಾಗಿದೆ ಸರ್. ನಾವು ಡೈಲಿ ಬಂದು ಒಂದು ವಿಸಿಟ್ ಹಾಕ್ಬಿಟ್ಟು ಟೀ ಕುಡ್ಕೊ ಹೋಗ್ತೀವಿ.
ಒಳ್ಳೇದು ಒಳ್ಳೇದು, thank you ಅಣ್ಣ. ಅಣ್ಣ
ಅವ್ರು ಕೇಳಿ ಅವ್ರನ್ನ.
ಅಣ್ಣ ಅಣ್ಣ ಒಂದು ನಿಮಿಷ, ಇಲ್ಲಿ ಟೀ ಕುಡಿಯೋಕೆ ಬರ್ತಾ ಇರ್ತೀರಲ್ಲ ಚಂದ್ರಣ್ಣನ ಹತ್ರ, ಹೇಗಿರುತ್ತೆ?
ಅವೆಲ್ಲ ನಮ್ನ ಯಾಕೆ ಹಾಕರಿ, ಬೇರೆ ಹಾಕಪ್ಪ, ನಮ್ಗೆ ಯಾಕೆ
ಅವ್ರು ಕೇಳಪ್ಪ, ಅವ್ನು ಬೇಡ, ಅವನು.
ಹಾಂ, ಇರಲಿ ಇರಲಿ.
ನಮ್ಗೆಲ್ಲ ಬೇಡ.
ಹಾಂ ಚಂದ್ರಣ್ಣ, ಈಗ ಒಂದು ಕೆಲಸ ಮಾಡಿ, ಈಗ ಎಲ್ಲ ನಿಮಗೆ ಈ ಮೈಸೂರು ಜನತೆಗಾಗ್ಬೋದು, ಕರ್ನಾಟಕಕ್ಕೆ ಸಂಕ್ರಾಂತಿ ಹಬ್ಬ ಹತ್ರ ಬರ್ತೈತೆ, ಶುಭಾಶಯ ತಿಳಿಸ್ಬಿಡಿ ನಿಮ್ಮ.
ಹಾಂ, ಹೇಳಿ ಸರ್. ಹಾಂ, ಹೊಸ ವರ್ಷದ ಹಾಗೂ ಸಂಕ್ರಾಂತಿ ಹಬ್ಬದ ನಮ್ಮ ಕರ್ನಾಟಕ ಜನತೆಗೆ ಶುಭಾಶಯಗಳು.
ಹಾಂ, ಎಲ್ಲ ಜನತೆ, ಕರ್ನಾಟಕದ ಜನತೆ, ಮೈಸೂರಲ್ಲಿರೋಂತಹ ಜನತೆ ಒಂದ್ಸಲ ನಮ್ಮ ಚಂದ್ರು ಅವರ ಟೀಗೆ ಬಂದು ಒಂದ್ಸಲ ಭೇಟಿ ಕೊಡಿ ಅಂತ ಹೇಳ್ತೀನಿ.
Thank you. ಹಾಂ,
ಧನ್ಯವಾದಗಳು.
ಸರಿ ಸರ್.
ಗೊತ್ತಾಗಲಿಲ್ಲ.
ಸರ್, ನಾನು ರಘು ಅಂತ, ಇಲ್ಲೇ ಮೈಸೂರು ಯೂನಿವರ್ಸಿಟಿ ಮಹಾರಾಜ ಕಾಲೇಜ್ ಕೆಲಸ ಮಾಡೋದು.
ರಘು ಅವರಾ ಸರ್?
ಈ ನಮಗೆ ಚಂದ್ರಣ್ಣ ಅನ್ನೋ ಇಪ್ಪತ್ತು ವರ್ಷದಿಂದ ಗೊತ್ತು ಇಲ್ಲೇ.
ಹಾಂ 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 ಓಕೆ.
ಅದು ತುಂಬ ಒಳ್ಳೆ ವ್ಯಕ್ತಿ, ಯಾವುದಕ್ಕಾದ್ರೂ ತುಂಬ ಸ್ಪಂದಿಸ್ತಾರೆ.
ಹ್ಞೂ
ಅದರಿಂದ ಚ ಎಲ್ಲಿ ಮೂಡದಾಗಲಾಗಲಿ ಇಲ್ಲ ಮೈಸೂರು ಯೂನಿವರ್ಸಿಟಿಯಿಂದಾಗಲಿ ಎಲ್ಲ ಹುಡುಕಿ ಹುಡುಕಿ ಓಡ್ಬರ್ತಾರೆ ಚಂದ್ರಣ್ಣ ಅಂತ.
ಹಾಂ ಹಾಂ
ಇಂಥ ವ್ಯಕ್ತಿ ಸಿ ಅಪರೂಪ ಸಿಗೋದು ನಮಗೆ.
ಹಾಂ
ಇವ್ರ ಬಗ್ಗೆ ಹೇಳಬೇಕು, ಇನ್ನೂ ದೊಡ್ಡ ದೊಡ್ಡ ಬುಕ್ಕೇ ಬರಿಬೋದು.
<laughs> ಇನ್ನೊಂದು ದಿನ ಮಡಿಕೊಳ್ಳೋಣ.
ಆ ಥರ ತುಂಬ ಒಳ್ಳೆ ವ್ಯಕ್ತಿ ಮಾತ್ರ. ಹಾಂ,
ಎಲ್ಲರಿಗೂ ಹೊಸ ವರ್ಷದ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು.
ಸಂಕ್ರಾಂತಿ ಹಬ್ಬ ಶುಭಾಶಯಗಳು.
ನೆಕ್ಸ್ಟ್ ನಾ ಬರುವಾಗ ಚಂದ್ರಣ್ಣ ಇನ್ನೂ
ಉನ್ನತ ಮಟ್ಟದಲ್ಲಿ ಬೆಳೀಲಿ.
ಕಸ್ಟಮರ್ ಬರಲಿ, ಬೆಳೀಲಿ, ಒಳ್ಳೇದಾಗಲಿ ಅವ್ರಿಗೂ, ನಿಮಗೂ ಒಳ್ಳೇದಾಗಲಿ.
ಸರ್, ತಾಯಿ ನಮ್ಮ ಮೈಸೂರಿನ ಚಾಮುಂಡಿ ಚಾಮುಂಡೇಶ್ವರಿ ಇರೋರ್ಗು ಯಾರಿಗೂ ಏನು ತೊಂದರೆ ಆಗೋದಿಲ್ಲ ಸರ್, ಒಳ್ಳೇದಾಗೇ ಆಗುತ್ತೆ.
ಹಾಂ, ಹೌದೌದು, ಒಳ್ಳೇದಾಗಲಿ ಒಳ್ಳೇದಾಗಲಿ Chandranna.
ಸರಿ sir, thank you sir.
Thank you thank you. ಇನ್ನೊಂದು ವಿಷಯ, ಈಗ ನಡೀತಾ ಇರೋಂತಹ ಬಿಗ್ ಬಾಸ್ನಲ್ಲಿ ನಿಮ್ಗೆ ಇಷ್ಟವಾದಂಥ ಅಭ್ಯರ್ಥಿ ಯಾರು, ಯಾರು ಗೆಲ್ತಾರೆ?
ಹಾಂ, ಹೇಳಿ ಸರ್. ಸರ್, ನಮ್ಗೆ ಇಷ್ಟವಾದಂಥ ಅಭ್ಯರ್ಥಿ ಗಿಲ್ಲಿ, ನಮ್ಮ ಬಡವ್ರ ಮಗ, ಅವ್ನು ಬರಬೇಕು.
ಹಾಂ ಹಾಂ
ಅವನಿಗಾಗಿ ನಾವು ನಿನ್ನೆಯಿಂದ ನಾವು ಓಟ್ ಅಂತೂ ನಾವು ಬರೋರಿಗೆ, ಹುಡುಗಿರಿಗೆ, ಹುಡುಗರಿಗೆ, ಆಮೇಲೆ ನಮ್ಮ ಇಲ್ಲಿ ಬರೋ ರಿಯಲ್ ಎಸ್ಟೇಟ್ ಅವ್ರಿಗೆಲ್ಲ ಹೇಳಿ ಹೇಳಿ ನಾವು ಸುಮಾರು ಇಲ್ಲ ಅಂದ್ರೆ ಒಂದು ಐವತ್ತರಿಂದ ಅರವತ್ತು ಜನಕ್ಕೆ ಹೇಳಿ ಹೇಳಿ ಓಟ್ ಹಾಕ್ಸ್ತಾ ಇದೀವಿ ಸರ್.
ಅಂದರೆ ಗಿಲ್ಲಿ ಗೆಲ್ಲೇಬೇಕು ಅಂತೀರಾ ಅಲ್ವಾ?
ಗೆಲ್ಲೇಬೇಕು ಸರ್. ನಾವಂತೂ ಅವ್ರಿಗೆ ಆಗಿ ಓಟು ಯಾವತ್ತಿದ್ರು ಅವ್ರಿಗೆ ಓಟ್ ಹಾಕ್ತಾ ಇದೀವಿ, ನಾವು ಹಾಕ್ತಾ ಇದೀವಿ.
ಗಿಲ್ಲಿ ಗೆಲ್ಬೇಕಾ? Okay, Gilli okay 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 ಹಾಂ.
ಗೆಲ್ಬೇಕು sir, Gilli ಯಾವತ್ತಿದ್ರು ಗೆಲ್ಬೇಕು. Okay sir.